ಅವ್ರಿಬ್ರು ಆ ಮೂವಿ ಮುಗಿಯೋವರ್ಗೂ ಕೂತಿದ್ದು ನಂತ್ರ ಹೋಟೆಲಿಗ್ ವಾಪಸ್ ಬಂದ್ರು. ಆಯ್ರಾಗೆ ನಾಳೆ ಅವಳ ಶರು ಅತ್ತೆ ಆಪರೇಷನ್ ಇತ್ತು. ಆಪರೇಷನ್ ತುಂಬಾ ಕ್ರಿಟಿಕಲ್ ಆಗಿದ್ರಿಂದ ಏನೆಲ್ಲ ಅಂದ್ರೂ ಸೆವೆನ್ ಅವರ್ ಬೇಕಾಗಿತ್ತು. ಸೊ ಅವಳು ಮತ್ತೆ ನಿದ್ದೆ ಮಾಡ್ಬೇಕು ಅಂದ್ಕೊಂಡ್ಲು. ಸಿಹಿ, ನಾನ್ ಮಲಗ್ತೀನ್ ಕಂದ, ನಿನ್ ಗೇಮ್ಸ್ ಆಡ್ಕೋ ಅಂತ ಹೇಳಿ ಅವಳು ಬೆಡ್ ಕಡೆ ನಡೆದ್ಲು. Aira ಮಲ್ಗಿದ್ದನ್ನ ಕನ್ಫರ್ಮ್ ಮಾಡ್ಕೊಂಡು ರೋಹನ್ ಸೈಲೆಂಟಾಗ್ ಫೋನ್ ತೆಗ್ದ. ಅವ್ರ ಮೊದಲ್ನೇ ಪ್ಲಾನ್ ಫ್ಲಾಪ್ ಆಗಿತ್ತು. ಡಲ್ ಫೇಸ್ ಮಾಡ್ಕೊಂಡು ಅವ್ನ್ ಸಿಹಿ ನಂಬರ್ಗೆ ಮೆಸೇಜ್ ಟೈಪ್ ಮಾಡ್ದ. ಅಲ್ಲಿ ಸಿಚುವೇಶನ್ ಹೇಗಿದೆ, ಡ್ಯಾಡಿ ಏನಾದ್ರೂ ಕೋಪ ಮಾಡ್ಕೊಂಡಿದಾರಾ ಅಂತ ಅವ್ನ್ ಕೇಳ್ದ. ಪ್ರೆಸಿಡೆನ್ಷಿಯಲ್ ಸೂಟ್ ಫೋರ್ ಝೀರೋ ಟೂದಲ್ಲಿ ಸಿದ್ಧಾರ್ಥ್ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ನಡೀತಾ ಕೋಪದಿಂದ ಕುದೀತಿದ್ದ. ಪ್ರೀತು ಮತ್ತೆ ಸಿಹಿ ಸೈಲೆಂಟಾಗಿ ಅವನ್ನ ನೋಡ್ತಾ ನಿಂತ್ಕೊಂಡಿದ್ರು. ರೋಹನ್, ಇನ್ಯಾವತ್ತೂ ನೀನು ಆ ಲೇಡಿನ ಮೀಟ್ ಮಾಡೋ ಹಾಗಿಲ್ಲ. ಅವಳ ಹತ್ರ ಮಾತಾಡೋದಾಗ್ಲಿ, ಅವಳು ನೋಡೋಕೆ ಅಂತ ಆಚೆ ಹೋಗಿ ನಿಂತ್ಕೊಳ್ಳೋದಾಗ್ಲಿ ಮಾಡ್ಬೇಡ. ಇದ್ ನನ್ ಸ್ಟ್ರಿಕ್ಟ್ ಆರ್ಡರ್ ಅಂತ ಹೇಳ್ದ ಸಿದ್ಧಾರ್ಥ್. ಸಿಹಿ ಅವಳ ಕಣ್ಣನ್ನ ದೊಡ್ಡದಾಗ್ ಓಪನ್ ಮಾಡಿದ್ಲು. ಯಾಕ್ ಡ್ಯಾಡಿ ಅಂತ ಕೇಳಿದ್ಲು. ಪ್ರೀತಮ್ ಸಿಹಿ ಮಾತಿಗ್ ರಿಪ್ಲೈ ಮಾಡ್ದ. ಯಾಕಂದ್ರೆ ಆ ಲೇಡಿ ಸರಿ ಇಲ್ಲ ಕಣೋ, ಅವಳತ್ತೆಗೆ ತುಂಬಾ ಹುಷಾರಿಲ್ವಂತೆ. ಆದ್ರೆ Aira ಅದ್ಕೂ ತನ್ಗೂ ಸಂಬಂಧನೇ ಇಲ್ಲ ಅನ್ನೋ ಹಾಗೆ ಆರಾಮಾಗ್ ಮಲ್ಗಿ ನಿದ್ದೆ ಮಾಡ್ತಾಳೆ. ಅಷ್ಟೇ ಅಲ್ಲ, ಇಂಥ ಟೈಮಲ್ಲೂ ಮೂವಿ ನೋಡಕ್ ಹೋಗ್ತಾಳಂದ್ರೆ ಅವಳ ಮನ್ಸು ಇನ್ನೆಷ್ಟ್ ಕೆಟ್ಟದಾಗಿರುತ್ತೆ ರೋಹನ್. ಅವಳಿಗ್ ಯಾವ್ದೇ ಫೀಲಿಂಗ್ಸ್ ಇಲ್ಲ. ನೀನ್ ಅವಳನ್ನ ಮಮ್ಮಿ ಅಂತ ಹೇಳ್ಕೊಂಡ್ ಹೋದ್ರೆ ನಿನ್ ಎತ್ತಿ ಬಿಸಾಡಿದ್ರೂ ಆಶ್ಚರ್ಯ ಇಲ್ಲ. ನೋ, ಮಮ್ಮಿ ತುಂಬಾ ಒಳ್ಳೆಯವಳು, ಅವಳು ಯಾರನ್ನೂ ನೆಗ್ಲೆಕ್ಟ್ ಮಾಡೋದಿಲ್ಲ ಅಂತ ಹೇಳಿ ಸಿಹಿ ಚಿಕ್ಕ ಮುಖ ಮಾಡ್ಕೊಂಡ್ಲು. ಸಿದ್ಧಾರ್ಥ್ ಮುಖ ಮತ್ತಷ್ಟು ಬಿಗಿಯಾಯ್ತು. ರೋಹನ್ ಆ ಆಯ್ರಾನ ಮಮ್ಮಿ ಅಂತ ಕರೀತಿರೋದ್ ನೋಡಿ ಅವನಿಗ್ ಟೆನ್ಷನ್ ಆಯ್ತು. ಆ Aira ತನ್ ಮಗನ್ ತಲೆ ಕೆಡ್ಸಿದಾಳೆ ಅಂತ ಅವನಿಗ್ ಕನ್ಫರ್ಮ್ ಆಯ್ತು. ಇವತ್ತಿನ್ ದಿನ ಅವನ್ ಮಗನ್ ಜೊತೆ ಖುಷ್ ಖುಷಿಯಾಗಿ ಕಳಿಬೇಕು ಅಂತ ಅಂದ್ಕೊಂಡಿದ್ದ. ಆದ್ರೆ Aira ಇಂದಾಗಿ ಅವನ್ ಮೂಡ್ ಫುಲ್ ಹಾಳಾಗಿತ್ತು. ಅಷ್ಟ್ರಲ್ಲಿ ಸೆಕ್ರೆಟರಿ ಡೋರ್ ತಳ್ಕೊಂಡು ಗಡಿಬಿಡಿಯಿಂದ ಒಳಗಡೆ ಬಂದ. ಸರ್, ಡಾಕ್ಟರ್ ಸಂಯುಕ್ತ ಅವರು ನಾಳೆ ಆಪರೇಷನ್ಗೆ ಅಂತ ಹಾಸ್ಪಿಟಲ್ಗೆ ಬರ್ತಿದಾರಂತೆ. ನಾವ್ ಹೇಗಾದ್ರೂ ಅವರನ್ನ ಅಲ್ಲೇ ಮೀಟ್ ಮಾಡಿ ಮಾತಾಡ್ಬೇಕು ಅಂದ. ಓ, ನಾನ್ ಪರ್ಸ್ನಲ್ ಆಗಿ ಅವ್ರನ್ನ ಮೀಟ್ ಆಗ್ತೀನಿ. ಅಲ್ದೇ ಅವ್ರು ಯಾಕ್ ನಮ್ ಹೋಟೆಲ್ಗೆ ಬಂದಿದ್ರು ಅನ್ನೋದು ನಂಗ್ ತಿಳ್ಕೋಬೇಕು. ವಿಷ್ಯನ ಇನ್ನಷ್ಟು ಕಾಂಪ್ಲಿಕೇಟ್ ಮಾಡೋದು ನಂಗಿಷ್ಟ ಆಗಲ್ಲ ಅಂತ ಹೇಳ್ದ ಸಿದ್ಧಾರ್ಥ್. ಮಾರನೇ ದಿನ ಬೆಳಗ್ಗೆ Aira ಹಾಸ್ಪಿಟಲಿಗೆ ಬಂದ್ಲು. ಅವಳ ಜೀವನದಲ್ಲಿ ಇವತ್ತಿನ ದಿನ ತುಂಬಾ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದ್ರೆ ಅವಳ ತಾಯಿಗ್ ಸಮವಾಗಿದ್ದ ಅತ್ತೆಯ ಆಪರೇಷನ್ ಸ್ವತಃ ಅವಳೇ ಮಾಡ್ಬೇಕಿತ್ತು. ಆಸ್ಪತ್ರೆ ತಲುಪಿದ್ದೇ Aira ನೇರವಾಗಿ ಡಾಕ್ಟರ್ ಶ್ರೀರಾಮ್ ಅವ್ರ ಚೇಂಬರಿಗೆ ಹೋದ್ಲು. ಅವ್ರ ಜೊತೆ ತುಂಬಾ ಟೈಮ್ ಏನೋ ರಹಸ್ಯವಾಗಿ ಮಾತಾಡಿದ Aira ನಂತರ ಅವ್ರ ಚೇಂಬರಿಂದ ಆಚೆ ಬಂದ್ಲು. ತಾನೇ ಡಾಕ್ಟರ್ ಸಂಯುಕ್ತ ಅನ್ನೋದನ್ನ ಎಲ್ಲರಿಂದ ಮುಚ್ಚಿಡ್ಬೇಕಾದ ಅನಿವಾರ್ಯತೆ Aira ಮುಂದಿತ್ತು. ಅವಳು ಯಾಕೆ ಸಂಯುಕ್ತ ಶರ್ಮಾ ಆದ್ಲು ಅನ್ನೋ ರಹಸ್ಯ ಯಾರಿಗೂ ತಿಳಿದಿರ್ಲಿಲ್ಲ. ಆಯ್ರಾಗೆ ತನ್ನ ಐಡೆಂಟಿಟಿ ಹೈಡ್ ಮಾಡ್ಕೊಂಡು ಈ ಆಪರೇಷನ್ ಮಾಡೋಕೆ ಸಾಧ್ಯನಾ ಅಂತ ಇನ್ನೂ ಡೌಟ್ ಇತ್ತು.
ಅಲ್ಲಿಂದ ಹೊರಡ್ಬೇಕು ಅಂತ ಟರ್ನ್ ಆದ್ಲು. ಎದುರುಗಡೆ ಸ್ವಪ್ನ ಅವಳ ದಾರಿಗೆ ಅಡ್ವಾಗ್ ನಿಂತ್ಲು. ಮೇಡಂ ಎಲ್ಲೋ ಅವಸರದಲ್ಲಿ ಹೊರಟಿರೋ ಹಾಗಿದೆ, ಎಲ್ಲಿಗ್ ಹೋಗ್ತಿದ್ಯಾ? ನೀನ್ ಇಲ್ಲೇ ಇರ್ಬೇಕು. ನೀನ್ ಕರ್ಕೊಂಡ್ ಬರೋ ಡಾಕ್ಟರ್ ಏನಾದ್ರೂ ಫೇಲ್ ಆಗ್ತಾರೆ ಅನ್ನೋ ಭಯನಾ ಅಂತ ಸರ್ಕಾಸ್ಟಿಕ್ಕಾಗ್ ಕೇಳಿದ್ಲು. ಸ್ವಪ್ನ, ನಂಗ್ ಬೇರೆ ಕೆಲ್ಸ ಇದೆ, ನಾನ್ ಈಗ್ಲೇ ಹೋಗ್ಬೇಕು, ದಾರಿ ಬಿಡು ಅಂದ್ಲು aira. ಸ್ವಪ್ನ ಅವಳಿಗೆ ದಾರಿ ಬಿಡ್ಲಿಲ್ಲ. ನೋ ನೋ ನೋ, ನೀನ್ ಎಲ್ಲೂ ಹೋಗೋ ಹಾಗಿಲ್ಲ. ಆಪರೇಷನ್ ನಂತರ ಶರು ಅತ್ತೆ ಹೆಣ ತಗೊಂಡ್ ಬರ್ತಾರೆ, ನೀನ್ ಅದ್ನ ನೋಡ್ಬೇಕು. ಇಲ್ಲಿದ್ದವ್ರೆಲ್ಲ ನಿನಗ್ ಹೇಗ್ ಉಗಿತಾರೆ ಅಂತ ನಾನು ನೋಡ್ಬೇಕು ಅಂದ್ಲು. ಸ್ಟಾಪ್ it ಸ್ವಪ್ನ, ಮನ್ಸಲ್ಲಿ ನೆಗೆಟಿವ್ ಥಿಂಕಿಂಗ್ ಇದ್ದಷ್ಟು ಮನ್ಷನ್ ಬುದ್ಧಿ ಸ್ಥಿಮಿತದಲ್ಲಿರೋದಿಲ್ಲ. ಬಿ ಪಾಸಿಟಿವ್ ಅಂತ ಕಾನ್ಫಿಡೆಂಟ್ ಆಗಿ ಹೇಳಿದ್ಲು aira. ಅವಳ ಕಾನ್ಫಿಡೆನ್ಸ್ ನೋಡಿ ಸ್ವಪ್ನಗೆ ಹಿಂಜರಿಕೆ ಆಯ್ತು. ಆಪರೇಷನ್ ಮಾಡೋ ಡಾಕ್ಟರ್ ಯಾರು ಅನ್ನೋದು ಅವಳು ತಿಳ್ಕೋಬೇಕಾಗಿತ್ತು. ಅದ್ ಯಾವ್ ಡಾಕ್ಟರ್ ಆದ್ರೇನು, ಶರು ಅತ್ತೆ ಸಾಯೋದ್ ಮಾತ್ರ ಗ್ಯಾರಂಟಿ, ಆಮೇಲೆ ಇದೆ ಈ ಆಯ್ರಾಗೆ ಅಂತ ಅನ್ಕೋತಾ ಆ ಪೇಪರ್ ಎಂಡಲ್ಲಿರೋ ಡಾಕ್ಟರ್ಸ್ ಟೀಮ್ ನೋಡಿದ್ಲು. ಅವಳಿಗ್ ಗೊತ್ತಿಲ್ದೆ ಜೋರಾಗ್ ಡಾಕ್ಟರ್ ಹೆಸ್ರನ್ನ ಓದ್ಬಿಟ್ಲು ಸ್ವಪ್ನ. ಶಾಕಿಂದ ಅವಳ ವಾಯ್ಸ್ ವೈಬ್ರೇಟ್ ಆಗ್ತಾ ಇತ್ತು. ಡಾಕ್ಟರ್ ಸಂಯುಕ್ತ ಸರ್ಜರಿ ಮಾಡ್ತಿದಾರಾ? ಏನಂದೆ ನೀನು, ಇಲ್ಕೊಡು ಅಂತ ಹೇಳ್ತಾ ಆ ಪೇಪರ್ಸ್ನ ಕೈಯಲ್ಲಿ ಕಿತ್ಕೊಂಡು ಶರು ಹಸ್ಬೆಂಡ್ ಡಾಕ್ಟರ್ಸ್ ಲಿಸ್ಟ್ ಕಡೆ ನೋಡಿದ್ರು. ಹೌದು, ಅಲ್ಲಿ ಇದ್ದಿದ್ದು ಡಾಕ್ಟರ್ ಸಂಯುಕ್ತ ಹೆಸ್ರು. World best neuro surgeon doctor Samyukta. Swapna ಚೆನ್ನಾಗ್ ಸುಳ್ಳು ಹೇಳೋದ್ನ ಕಲ್ತಿದ್ಲು. ಸರ್, ನಾನೇ ಡಾಕ್ಟರ್ ಸಂಯುಕ್ತಾಗೆ ಇಮೇಲ್ ಮಾಡಿದ್ದು, ಅವ್ರಿದ್ನ ಚಾಲೆಂಜಾಗ್ ತಗೊಂಡು ಆಪರೇಷನ್ ಮಾಡಕ್ ಒಪ್ಕೊಂಡ್ರು ಅಂತ ಹೇಳಿದ್ಲು. Oh wow, what a great job ಅಂತ ಅವರು ಖುಷಿಯಿಂದ ಹೇಳಿದ್ರು. ಸರ್, ನಾನು ಇವತ್ತು ಆಪರೇಷನ್ ಥಿಯೇಟರಿಗೆ ಬರ್ಬೋದಾ? Because ಅವರನ್ನ ಇಲ್ಲಿವರೆಗೂ ಬರೋ ಹಾಗೆ ಮಾಡಿದ್ದೆ ನಾನು. ಸೊ ಆಪರೇಷನ್ ಹತ್ರದಿಂದ ನೋಡೋಕೆ ನಂಗೆ ಒಂದ್ ಚಾನ್ಸ್ ಕೊಡಿ ಸರ್ ಅಂತ ಸ್ವಪ್ನ ರಿಕ್ವೆಸ್ಟ್ ಮಾಡ್ಕೊಂಡ್ಲು. Of course you can join with me. ನಮ್ ಹಾಸ್ಪಿಟಲ್ಗೆ ಹೆಮ್ಮೆ ತರುವಂತ ಕೆಲ್ಸ ಮಾಡಿದ್ಯಾ, ನೀನ್ ಖಂಡಿತ ಬರಬಹುದು ಅಂತ ಅವರು ಅವಳಿಗೆ ಒಂದ್ ಅವಕಾಶ ಕೊಟ್ರು. ಫುಲ್ ಖುಷಿಯಾಗಿ ಸ್ವಪ್ನ ಅವ್ರ ಹಿಂದ್ಗಡೆನೆ ಹೊರಟ್ಲು. ಪೂರ್ತಿ ರೆಡಿ ಆದ್ಮೇಲೆ ಡಾಕ್ಟರ್ ಶ್ರೀರಾಮ್ ಆಪರೇಷನ್ ಥಿಯೇಟರ್ಗೆ ಹೋಗೋಣ್ವಾ ಅಂದ್ರು. ಎಸ್ ಅಂತ ಹೇಳಿದ aira ಅಲ್ಲಿಂದ ನೇರವಾಗಿ ಗ್ರೀನ್ ಕರ್ಟನ್ ಸರಿಸಿ ಮುಂದೆ ಹೊರಟ್ಲು. ಡಾಕ್ಟರ್ ಸಂಯುಕ್ತ ಆಪರೇಟಿಂಗ್ ರೂಮ್ ಹತ್ರ ಬಂದ್ಲು. ಡಾಕ್ಟರ್ ಸಂಯುಕ್ತ ಅವ್ರು ಬಂದ್ರು ಅಂತ ಒಬ್ಬ ಹೇಳ್ದ. ಎಲ್ರೂ aira ಹಾಗೂ ಡಾಕ್ಟರ್ ಶ್ರೀರಾಮ್ ಕಡೆ ನೋಡಿದ್ರು. ಅವ್ರ ಮಾಸ್ಕ್ ಹಾಕಿದ್ರಿಂದ ಇಬ್ರು ಮುಖ ಮರೆಯಾಗಿತ್ತು. aira ಬ್ಲೂ ಐಸ್ ಬಿಟ್ಟು ಬೇರೇನೂ ಕಾಣಿಸ್ತಿರ್ಲಿಲ್ಲ. ಸ್ವಪ್ನ ತುಂಬಾ ಎಕ್ಸೈಟ್ ಆಗಿ ಡಾಕ್ಟರ್ ಸಂಯುಕ್ತ ಹತ್ರ ನಡೆದ್ಲು. ಡಾಕ್ಟರ್, ನಾನೇ ನಿಮ್ಗೆ ಇಮೇಲ್ ಮಾಡಿದ್ದು. ನಾನ್ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ನೀವ್ ಇಲ್ಲಿಗ್ ಬರೋಕ್ ಒಪ್ಕೊಂಡ್ರಲ್ಲ, I am so happy. ನೀವೇನು ಅಂದ್ಕೊಳ್ಳಿಲ್ಲ ಅಂದ್ರೆ ನನ್ನೊಂದ್ ರಿಕ್ವೆಸ್ಟ್ ಇದೆ. ಅದೇನಂದ್ರೆ ನಾನ್ ನಿಮ್ ಅಂಡರಲ್ಲೇ ಪ್ರಾಕ್ಟೀಸ್ ಮಾಡ್ಬಹುದಾ ಅಂತ ಅವಳು ಕೇಳಿದ್ಲು. ಸ್ವಪ್ನ ಯಾವ್ ಜಾಗದಲ್ಲಿ ಏನ್ ಮಾತಾಡ್ಬೇಕು ಅಂತ ತಿಳಿದೆ ವಟವಟ ಅಂತ ಮಾತಾಡ್ತಿದ್ಲು. ಅವಳ ಬಿಹೇವಿಯರ್ ನೋಡಿ ಆಯ್ರಾಗೆ ಆಶ್ಚರ್ಯ ಆಯ್ತು.
Aira ತನ್ ತಂಗಿ ಇಷ್ಟೊಂದ್ ಶೇಮ್ಲೆಸ್ ಪರ್ಸನ್ ಅಂತ ಅವಳು ಅಂದ್ಕೊಂಡಿರ್ಲಿಲ್ಲ. Aira ಸ್ವಪ್ನ ಹೆಗಲ್ ಮೇಲ್ ಕೈ ಹಾಕ್ತಾ ಎಲ್ರಿಗೂ ಕೇಳೋ ಹಾಗಂದ್ಲು, ಓ I C, ಖಂಡಿತ ಮಾಡ್ಬೋದು. ಬೈ the way, ನೀವೇನಾ Aira ಶರ್ಮಾ ಅಂದ್ರೆ? ಇದ್ನ ಕೇಳಿ ಸ್ವಪ್ನ ಮುಖ ಬಿಳುಚ್ಕೊಳ್ತು. ಅವಳು ಸ್ವಲ್ಪ ನರ್ವಸ್ ಆದ್ಲು. ಹಣೆಯೆಲ್ಲ ಸ್ವೆಟ್ ಆಯ್ತು. ಅವಳು ಖಂಡಿತ ಇದ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಲ್ಲಿದ್ದವ್ರಿಗೆಲ್ಲ ಇವ್ರ ಮಾತು ಕ್ಲಿಯರ್ ಆಗಿ ಕೇಳ್ಸಿತ್ತು. ಅವ್ರೆಲ್ಲರ ಗಮನ ಈಗ ಸ್ವಪ್ನ ಮೇಲಿತ್ತು. ಸ್ವಪ್ನ ಮನ್ಸಲ್ ಬೈಕೊಳಕ್ ಶುರು ಮಾಡಿದ್ಲು. ಅಂದ್ರೆ ಆ ಫ್ಯಾಟಿ Aira ಮೇಲ್ ನೋಡಿನೇ ಡಾಕ್ಟರ್ ಸಂಯುಕ್ತ ಅವರು ಇಲ್ಲಿಗ್ ಬಂದಿದ್ದ ಅಂತ ಅಂದ್ಕೊಂಡ್ಲು. ಡಾಕ್ಟರ್ ಸಂಯುಕ್ತ ಮಾತ್ ಕೇಳಿ ಡಾಕ್ಟರ್ ಗಿರೀಶ್ಗೆ ಸ್ವಪ್ನ ಮೇಲೆ ಕೋಪ ಬಂತು. ಅವ್ರ ಜೊತೆ ಇವತ್ತಿನ್ವರೆಗೂ ಯಾರೂ ಸುಳ್ಳು ಹೇಳಿ ಮೋಸ ಮಾಡಿ ಆಪರೇಷನ್ ಥಿಯೇಟರ್ಗೆ ಬರೋ ಪ್ರಯತ್ನ ಮಾಡಿರ್ಲಿಲ್ಲ. ಶಿಟ್, ಸುಳ್ಳು ಹೇಳ್ಕೊಂಡು ನೀನ್ ಆಪರೇಷನ್ ಥಿಯೇಟರ್ ಒಳಗಡೆ ಬಂದಿದ್ಯಲ್ಲ, ಗೆಟ್ ಲಾಸ್ಟ್, ನಿಂಗೆ ಆಪರೇಷನ್ ನೋಡೋಕೆ ಯಾವ್ದೇ ಚಾನ್ಸ್ ಇಲ್ಲ ಅಂತ ಬೈದು ಅವಳನ್ನ ಆಚೆಗ್ ಹಾಕಿದ್ರು ಡಾಕ್ಟರ್ ಗಿರೀಶ್. ಸ್ವಪ್ನ ತಲೆ ತಗ್ಸಿ ಅಲ್ಲಿಂದ ಆಚೆ ಹೋದ್ಲು. ಅವಳ ಮನ್ಸು ಅವಮಾನದಿಂದ ಕುದೀತಾ ಇತ್ತು. ಆ Aira ಎಲ್ಲಿದ್ದಾಳೆ ಅಂತ ಅವಳು ಆಚೆ ಬಂದು ಹುಡ್ಕೋಕ್ ಶುರು ಮಾಡಿದ್ಲು. ಇತ್ತ ಆಪರೇಟಿಂಗ್ ಟೇಬಲ್ ಮೇಲೆ ಮಲ್ಗಿದ್ದ ಶರು ಇನ್ನೇನ್ ತನ್ ಪ್ರಾಣ ಹೋಗತ್ತೆ ಅಂತ ಅನ್ಕೋತಿದ್ರು. ಭಯದಿಂದ ತಮ್ ಮುಷ್ಟಿ ಕಟ್ಟಿದ್ರು. ತಲೆಯಲ್ಲಿ ಆಗ್ತಿದ್ದ ಭಾರೀ ನೋವಿನ್ ಜೊತೆ ಮನ್ಸಲ್ಲೇನೋ ಸಂಕಟ. ಅವ್ರ ಕಣ್ಗಳಿಂದ ಒಂದೇ ಸಮನೆ ನೀರಿಳಿತಿತ್ತು. ರೂಮ್ ಡೋರ್ ಓಪನ್ ಮಾಡಿ ಡಾಕ್ಟರ್ಸ್ ಒಳಗಡೆ ಬಂದ್ರು. ಶರು ಕೈಕಾಲು ತಂಪಾದ ಹಾಗನಿಸ್ತು. ಅಷ್ಟು ಭಯ ಅವಳ ಮನ್ಸಲ್ಲಿತ್ತು. ಡಾಕ್ಟರ್ ಸಂಯುಕ್ತ ಬಾಗಿ ಅವ್ರ ಕಿವಿಲಿ ಹೇಳಿದ್ಲು, ಹೆದ್ರಬೇಡಿ ಶರು ಅವ್ರೆ, ನಾನು ಡಾಕ್ಟರ್ ಸಂಯುಕ್ತ, ನಿಮ್ಗೋಸ್ಕರ ಬಂದಿದ್ದೀನಿ. ನೀವ್ ಕಣ್ಮುಚ್ಚಿ ನಿದ್ದೆ ಮಾಡಿ. ನೀವ್ ಕಣ್ಬಿಟ್ಟಾಗ ಎಲ್ಲ ನೋವು ಕಡಿಮೆ ಆಗಿರುತ್ತೆ, ನಿಮ್ ಟ್ಯೂಮರ್ ಕೂಡ ವಾಸಿಯಾಗತ್ತೆ. ಅವಳ ಸಾಫ್ಟ್ ವಾಯ್ಸ್ ಕೇಳಿ ಕುತೂಹಲದಿಂದ ನೋಡಿದ್ಲು ಶರು. I glass ಹಿಂದೆ ಇದ್ದ ನೀಲಿ ಕಣ್ಣಿನ ಹೊಳಪು ಅವ್ರಿಗೆ ಕಾಣಿಸ್ತು. ಅವ್ರ ಮುಖದ ಟೆನ್ಷನ್ ಸ್ವಲ್ಪ ಕಡಿಮೆ ಆಯ್ತು. ಆ ಕಣ್ಗಳು ತೀರಾ ಪರಿಚಿತ ಅಂತ ಅವಳಿಗನಿಸ್ತು. ನರ್ವಸ್ ಆದ ಅವ್ರ ಫೇಸಲ್ಲಿ ಸಮಾಧಾನ ಕಾಣಿಸ್ತು. ಅವ್ರೇನೂ ರಿಪ್ಲೈ ಮಾಡ್ಲಿಲ್ಲ. ಗಟ್ಟಿಯಾಗ್ ಕಣ್ಮುಚ್ಚ್ ಮಲ್ಗಿದ್ರು. ಇತ್ತ ಆಪರೇಷನ್ ನಡೀತಿರೋವಾಗ್ಲೇ ಅತ್ತ ಸಿದ್ಧಾರ್ಥ್ ಹಾಸ್ಪಿಟಲ್ಗೆ ಬರಕ್ ರೆಡಿ ಆಗ್ತಾ ಇದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Aira.